ಕಡ್ಡಿ ಹರಿದ್ರೆ ಬರೋದು ಅಂಥದ್ದು ಹುಟ್ಟಿರ್ತಾನ ಈಕೆ ಸಾಮಾನು ತೋರಿಸಿ ಅನ್ನತ್ತಿ ಬಂದು ಇಂಥ ಸಾಮಾನು ತರತಿ ಆ ನನ್ನ ಮುನ್ನಿ ನಾನು ಬಿಟ್ಟೆ ಅಂದ್ರೆ ಬಿಡ್ತೀನಿ ಮೂರನೇ ಗೇರಿಗೆ ನಿಂತಂದ್ರೆ ಗಾಡಿ ಕಟಾಪೇ ಅಲ್ಲಿ ಹೌದು ಹೌದು ಅದಕ್ಕೆ ಈ ಸೃಷ್ಟಿನೇ ಮಾಡಬೇಕಾಗಿದ್ರೆ ನಿನ್ನಿಂದ ಏನು ಆಗಿಲ್ಲ ಹೇ ಒಂಬತ್ತು ತಿಂಗಳ ಒಂಬತ್ತು ದಿವಸ ಸ್ವಾತ್ಕಿಂದ ನಾ ಹಾಡಿಲಿಕ್ಕೆ ಅಂದ್ರೆ ಇವ ಎಲ್ಲಿ ಬರ್ತಿದ್ದ ಅದು ಹಿಂದಿಂದ ಕರಿಬಾಲ ಕರಿ ಕಾಣ ಅದೊಂದು ಹೇಳ್ತದ್ರಿ ಅದು ಸಾರವಾಡ ಕಾಣೋದು ಹೌದು ಹೌದು ಅವ ಹೇಳಕತ್ತಾನ ನೀನು ಮಾಡಬೇಕಾಗಿದ್ರೆ ಏನಾಗೈತಿ ಈ ಸದ್ದ ನೋಡು ನೀ ಹಡದು ಜಾಪಾನ್ ಮಾಡಿದಿ ಒಂಬತ್ತು ತಿಂಗಳ ಒಂಬತ್ತು ದಿವ್ಸ ಇಟ್ಕೊಂಡು ಇನ್ನೊಂದು ಎರಡು ಮೂರು ತಿಂಗಳು ಇಟ್ಕೋಬೇಕು ಇಡ್ಮೊಂದು ಎರಡು ಮೂರು ತಿಂಗಳು ಇಟ್ಕೊಳಕ್ಕೆ ಬರಂಗಿಲ್ಲ ಹೌದು ಹೌದು ಮತ್ತು ಸಿಜರಿಂಗ್ ಮಾಡಿಸ್ಬೇಕಾಗತ್ತೆ ಹೋಯ್ ದವಾಖಾನೆ ವೈದ್ಯಕ ಎಂಟು ದಿವ್ಸ ಇರಬೇಕು ಅಟ್ಟೇ ದಿವ್ಸ ಇರ್ತದ ಒಳಗೆ ಅದಕ್ಕೆ ಮತ್ತು ಕೂಕು ಮಾಡಿಸ್ತಾರತ್ತ ಬಾಣತನ ಜಲ್ದಿ ಆಗ್ಲಿಕ್ಕಂದ್ರೆ ಇವೆಲ್ಲ ಬಳಿ ಬಳಿ ತೆಗಿತಾರ ಅಂತ ಎದಕ್ಕೆ ತಗದಾರ ಅವರು ಇವು ಬಳಿ ತೆಗಿಯೋದು ಈಗೀಗ ಬರಬಾರ್ದ ತಗದಾರ ಪಟ್ಟಕ್ಕನ ಏನ್ರಿ ಆಗ ಸತ್ತ ತಿದ್ದು ಬಾಣತನ ಜಲ್ದಿ ಆಗ್ಲಿಕ್ಕಂದ್ರೆ ಇವನಿಗೆ ಮಾನ ಮಾನರಕ್ಷಣೆ ಮಾಡಪ್ಪ ನಿನ್ನ ಸಲಂದಿದ್ದು ತೆಗೆದಿಡ್ತೇವ ತಿಟ್ಟಾರ ಪರಮಾತ್ಮನ ಸದ್ಮ್ಯಾಗ ಹೌದು ಹೌದು ಅದಕ್ಕೆ ಮುಂದೆ ಬಾಣತನ ಆಗ್ಯದ ಎಲ್ಲಾರು ಶಿವ ಧ್ಯಾನ ಮಾಡ್ಯಾರ ಅದಕ್ಕ ಅವ್ರ ಹೆಣ್ಮಕ್ಳು ಏನತ್ತಾರ ಅವರು ಏನ್ ಅವಾಗ ಇದು ಹುಟ್ಟಬೇಕಲ್ಲ ಈ ದವಾಖಾನೆ ಹಾಕೊಂಡು ಕುಂಟಾಗ ಶಿವ ಕಾಣ್ ತೆರಬೇಕಲ್ಲೇ ಬರತೀ ಇದೇ ಸೀರೆ ಕಾಣ್ ತೆರದ್ರ ಮುಗಿದ್ ಕಣ್ ಮುಗಿಸ್ತಾವೆ ನಡೆಯಿಲ್ಲ ಆಟ ಅದಕ್ಕೆ ಶಿವ ಸಾಕ್ಷಾತ್ಕಾರ ಶ್ರೇಷ್ಠವಾದಂಥ ನಾನು ಈ ಜಗತ್ತಿನೊಳಗ ಶಿವನ ಹೊರತಿ ಜಗತ್ತ ಶ್ರೇಷ್ಠವಾದಂತವ್ರು ಯಾರು ಇಲ್ಲ ಇದು ನಾನು ಹೆಚ್ಸ ನೀನು ಹೆಚ್ಚ ಎರ್ಲಿ ತನಕ ಹಾಡಿದ್ರು ಮುಗಿಯಂಗಿಲ್ಲ ಒಂದು ಮಹಾತ್ಮರ ಒಂದು ದೃಷ್ಟಾಂತ ಕೇಳಿ ಹಾಡ್ತೀನಿ ಅತ್ತಿ ಮನಿ ಸಸಿದು ತಾವು ಶಾಂತತೆಯಿಂದ ಕೇಳಿ ಹಾಡ ಹಾಡುವುದರಲ್ಲಿ ಸಮಯ ಪೂರ್ಣೆ ಐದು ಆಯಿತುವ ಇದು ಐದ ಗಂಟೆಗೆ ಮುಗಿಬೇಕಾಗಿ ತಪ್ಪ ಸಾದಾಗ ಐದುವರಿ ಕಾರ್ಯಕ್ರಮ ಆವಾಗ ಇನ್ನ ನಾವು ಹೋಗುವುದೈತಿ ನೋಡು ಬೇಲೂರದ ಕಡಿಗ ಏ ಹಾಡುದು ಎಲ್ಲ ಸರಿಯಾಗಿ ನಡೀತು ಕುರಸಾಲೆ ಅಂದು ಕರೆಂಟ್ ಹೋಯಿತು ಹಂಗ್ರಿ ಈ ಕರೆಂಟ್ ಅಂದ್ರೆ ಇಟ್ಕೊಂಡು ಬಂದ ರಂಡಿ ಇದು ಯಾವಾಗ ಬರುತ್ತದ ಯಾವಾಗ ಹೋಗತದ ಗುರುತಿರ್ ಇದರಾಗ இது நம்ம பார்த்த ஒள மதவீணி அந்த சுமன்தங்க கேஸ் அந்த கச உடுக்கி எண்தி தங்க ஜி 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 ಇನ್ನ ನೆಲ್ಲೂರ ನಿಂಬೆ ಕಂದು ಹಾಡ್ಯಾಡಂದಾಗ ನೆಲ್ಲೂರ ನಿಂಬೆಕ್ಕ ಬಂದಿದಳು ನೋಡು ನೆಲ್ಲೂರು ಅಕಿ ಯಾಕ ಬಂದನ ಶಿವ ತಂಗಿ ತಿಳಸುವೆ ನಿನಗ அவன் சொக்க முறாக்க நெல்லூர் கிராமக்க கருக்க தந்தீக ஜி அஜி நெல்லூர் கிராம கருக்க அது பந்து சொறஹ் ಈ ಸ್ತ್ರೀಳ ರಾಜ ಏನ್ ಮಾಡಿದ್ದ ನನ್ನ ಮಗನ ಕೊಯ್ದ ಅಡಿಗೆ ಮಾಡಿ ನೀಡಿನ್ನ ಅಂತ ಹೇಳಿ ಸ್ವಕ್ ಬಂದಿತ್ತು ಶ್ರೀಯ ರಾಜ ಈರಿ ಹ್ಯಾಂಗ್ ಸ್ವಕ್ ಹಂಗ ಬಂದಿತ್ತಿರ್ಗು ಹೌದ್ ನಾನು ಮಗನ ಕೊಯ್ದ ಅಡಗಿ ಮಾಡೀನಿ ನನ್ನ ಶ್ರೇಷ್ಠ ಜಗತ್ತೊಳಗೆ ಯಾರದಾರ ಎಲ್ಲದಾರ ಭಕ್ತರು ನಿನ್ವಂತ ಇವಾಗ ಕೇಳ ಆವಾಗ ಶಿವ ಏನ್ ಮಾಡಿದ ಸ್ತ್ರೀಯ ರಾಜ ಕರ್ಕೊಂಡು ನೆಲ್ಲೂರು ಗ್ರಾಮಕ್ಕೆ ಬಂದ ಆ ನೆಲ್ಲೂರು ಗ್ರಾಮಕ್ಕೆ ಬಂದಾಗ ನೆಲ್ಲೂರು ನಿಂಬೇಕ ಮಹಾನ್ ಪತಿವರ್ತಿ ತಿಳಕಿ ಹೌದಲ್ರಿ ಅಕಿ ಏನ್ ಮಾಡುದು ಆರು ಮುರ್ಲೆ ಹದಿನೆಂಟು ಕಡುಬು ಮಾಡಿ ಆ ಬಾಯಿ ನೀರಿಗೆ ಹೋಗಿ ಶಳಕ ಮಾಡಿ ನೀ ಬಿಡ್ತೀನಿ ಮಾಡಿ ಇಟ್ಟಿದಳು ಹೌದು ಆ ನೆಲವಿಗಿಟ್ಟಾಗ ಶಿವಾನಂದ ಹೆಸರಿತ್ತು ಮಗಂದು ಶಿವನ ಹೆಸರ ಮ್ಯಾಗೆ ಆಕಿ ಶಿವಾನಂದ ಇಟ್ಟಿದ್ಳು ಹೌದು ಹೌದು ಅವ ಏನ್ ಮಾಡ್ದ ಹೋಗಿ ಕಡುಬು ಮರಳ ನಿಮ್ಮವ್ವ ತಿನ್ನಂದ ಕೂಡಲೆ ಹೋಗಿ ಈ ಶಿವಾನಂದ ಬಂದು ಕಡುಬು ತಿಂದ ತುಂಬಿದ ಕೂಡ ತೆಲಿ ತೆಲೀಮ್ ಸತ್ ಹೊಡೆದಳು ಖುಷಿ ಹೌದಲ್ರಿ ಕೊಡಾವಾಗದ್ ಸತ್ ಹೊಡೆದು ಮತ್ತೆ ಮನಿ ಸಾರಿಸಿ ಮತ್ತೆ ಅಡಿಗೆ ಮಾಡಿದಳು ಹೌದು ಅವಾಗ ಶಿವ ಬಂದ ಊಟಕ್ಕೆ ಕೂತ ಊಟಕ್ಕೆ ಕೊಡು ಅಂದ್ ಕೂಡಲೇ ಕೊಟ್ಟ ಶ್ರೀಳ ರಾಜ ಮಗಲಿದ್ದ ಹೌದು ಹೌದು ಶ್ರೀಳ ರಾಜ ಏನಂದ ಇವ ಶಿವ ಮತ್ತೆ ನಿನ್ನ ಮಗನಿ ಕರಿ ಅವಾಗ ಊಟ ಹೌದು ಹೌ ಮೂ ನೋಡು ಒಣಗಿ ತೊಗೊಂಡು ತೆರಿ ಮ್ಯಾಗೆ ಹೇರಾಕೆ ನಿಂತಳು ಹೌದು ಇಡೀ ಜಗತ್ತಿದೆ ನಿನಗೆ ಗುರ್ತಿರ್ತೈತಿ ಇಲ್ಲಿದು ಗುರ್ತಿಲ್ಲ ಎಲ್ಲ ಗೊತ್ತದ ನಿನಗೆ ನಂದು ಇರುದೊಂದು ಮಗನಿಗೆ ಬಂದ ಮನಿ ಸಾರ್ಸಿ ಅಡಿಗೆ ಮಾಡಿ ನಾನು ನಿಮ್ಸಲಿ ಹೌದು ಆವಾಗ ಅವಾಗ ರಾಜ ಉಚ್ಚಿ ಬೇಕು ಮಗಲು ಕೂತಿದ್ದ ಶ್ರೀಯಳ ರಾಜ ಅಂದ ನಾನೇ ಶ್ರೇಷ್ಠ ಅಂತ ನಾ ತಿಳಿದಿನಿ ಈಕಿ ಮಗನ ಪಂದ್ ಅಡಿಗೆ ಮಾಡಿ ಶಿವನಿಗೆ ನೀಡ್ಯಾಳ ಅಂದ್ರೆ ಈಕಿನೂ ಶ್ರೇಷ್ಠ ಅಂತ ತಿಳಿದುಕೊಂಡ ಈ ಸ್ತ್ರೀಳ ರಾಜನ ಸ್ವಕ್ ಮುರಿಲಾಕ ನೆಲ್ಲರಿಗೆ ತಗೊಬಂದಿದ್ದ ಹೌದು ಆಟ ಬಾಣಕ್ಕೆ ಬಂದನವ ಅದಕ್ಕ ಮುಂದೆ ಆ ಸ್ತ್ರೀಯ ಮುಂದೆ ಪರಮಾತ್ಮ ಆಕಿನ ಮಗನಿಗೆ ಎಬ್ಸಿ ಕೈಯಾಕ್ ಕೊಡ್ತಾನೆ ಹೌದು ಹೌದು ನಿಂದೇನಾಯ್ತ ಅದ್ರೊಳಗೆ ನೀ ಎಬ್ಬಿಸಿದ ನೀ ಎಬ್ಬಸಾಕೆಲ್ಲ ಬರೇ ಮನಗಸಾಕಿ ಮಂದಿ ನಿನ್ನ ಕೈಲಿ ಯುದೀಗಿಲ್ಲ ಯಬಸಬೇಕಾಗಿದ್ರೆ ಮತ್ತೆ ಪರಮಾತ್ಮನೇ ಎಬ್ಬಸಿಕೊಟ್ಟಾಕಿನ ಕೈ ಒಳಗೆ ನಿನ್ನ ಕೀರ್ತಿ ಸೂರ್ಯ ಚಂದ್ರ ಇರ್ತಕ್ಕ ಇರ್ತದವ ನೀನು ಅಮರ ಮುಥಿದಾಗಿರುವಂತ ಆಕಿಗ ಆಶೀರ್ವಾದ ಮಾಡ್ಯಾನ್ ಹೌದ್ ಹೌದು ಅಂದ್ರೆ ನೆಲ್ಲೂ ನಿನ್ಬೇಕಂದ್ರೆ ಪೂಜೆ ಆಗ್ತದೆ ನೆಲ್ಲೂರದಾಗ ಹೌದಲ್ರಿ ಈಗ ಒಂದಾಳಿಕೆ ಗಡಿಗೆ ತೊಗೊಂಡ್ಕೆ ನಾನ್ ಹಾಂಗ್ ಆಗೈತಿ ನಾನ್ ಹಿಂಗಾಗೈತಿ ಅದಕ್ಕೆ ನಾ ತಾಳಿ ತೆಗೆದಿಟ್ಟಿನಿ ನಾ ಅದು ಮಾಡೀನಿ ಯಾವಾಗ ತೆಗೆದಿಟ್ಟು ಒಂದರೇ ಒಂದು ವೇದಾಂಶ ಕಚ್ಚಿ ಮಾತಾಡಿದ್ರೆ ಒಬ್ಬರೇ ಹತ್ತಕ್ಕೊಬ್ಬರ ದಾರಿಗೆ ಬರಬೇಕು ಹೌದು ಈಗ ಹಂಗ ದಾರಿಗೆ ಬರಕಲ್ಲ ಇವ್ರದ್ದು ಹಂಗ್ರಿ ಗಂಡನು ಕೂಡ ಒಟ್ಟು ವಾದ ಇರೋದಕ್ಕೆ ಇದು ಹೌದು ಇಕಿ ಇದು ಹೆಂಗ್ ಹ್ಯಾಂಗ್ ಐತಿ ಹೇಳಣ ಇದು ಹ್ಯಾಂಗ್ರಿ ಇವ್ರದ್ದು ಗಂಡ ಸಮಾಧಾನ ಇದ್ದ ಹೌದು ಆಕಿನ ಹೇಳಿಲ್ಲ ಹೌದು ಗಂಡ ನಾ ಹೇಳ್ದಂಗ ಕೇಳ್ಬೇಕಂತ ಹೇಳಿ ಗಂಡ ಸಮಾಧಾನ ಗಂಡ ಇದ್ದ ಗಂಡಗ ಕಿರಿಕಿರಿ ಹಚ್ಚಿಬಿಟ್ಲಿಕ್ಕಿ ಹೌದು ఒ ఎమ్ి తగ్గ బా ఏణే తగదు ఎమ్ి సాకి నవ్వు హైనా మార్కెట్ సంసార గిరికి ఆ గండ హగదు ఎమ్ి తగ్గ బంద ఎమ్ మన హైన్ చాలు ఆయ్ ఈ హైన్ హ్యాంగ చాలు ఆక హ్యాంగ్ ఏత విద్యాశి హ ಈಕಿ ಹೈನ ಹ್ಯಾಂಗ ಮಾಡ್ತಾಳ ತಮ್ಮ ತಿಳಸುವೆ ತಮಗ ಹಾಲ ಕಾಶಿ ಎಪ್ಪ ಹಾಕಿ ಈಕಿ ಮನಗೂ ಟೈಮ್ ಈಗ ಈಕಿ ಹಾಲಿನ ಮ್ಯಾಗಿನ ಕೆನಿ ತಿಂದು ಮನಗ ಕಿಮನಿಯಾಗ ಮುಂಜಾನೆ ಮುಂಜಾನೆದ್ದು ಬೆಣ್ಣಿ ಬಾ ಅಂದ್ರ ಹ್ಯಾಂಗ ಬರತೈತಿ ದೇಣೆ ಕೊಟ್ಟ ಸೌಕಾರ ಬಂದ ರೊಕ್ಕದ ಸಲವಾಗ ಜಿ ಅಜಿ ಜಿ ಅಜಿ ರೊಕ್ಕ ಕೊಡುವುದೇ ನಾವು ಬಂದ ಗಂಡ ಹೋಗಿ ಏನು ತೀಗಿ ಕೇಳದಾ ಏನ್ ಕೇಳತ್ತೀ ಅಲ್ಲೇ ಮಸರ ಮಜಗಿ ಮಾಡಿದ್ರು ರೊಕ್ಕ ಕೊಡುವಂದ ಕೈಯಾಗ ನಿನ್ನ ಬಾಯಾಗ ಮಣ್ಣು ಎಲ್ಲ ನೀನೇ ತಿಂದಿದಿ ಮನೆಯಾಗ ನಾನು ಎಲ್ಲಿ ನಿನಗ ರ ಕೊಡಲಿ ಅಂದಳು ಗಂಡಗ ಆ ಗಂಡಗ ಮಾತ್ರ ಚಿಂತಿ ಆಯಿತು ಎಲ್ಲ ರೊಕ್ಕ ನುಂಗಿದಳಿಕಿ ತಿರುಗ್ಯಾಡ ಕೋತೆ ಬಂದ ಚಿಂತಿಯ ಒಳಗ ಜೀಯ ಜಿ ಜೀ ತಿರುಗಡ ಬರುವುದರಾಗ ಬಂಗಾಲಿ ಬಾವ ಕುತ್ತಿದ್ದ ಕೇಳುವ ಈ ಬಾವ ಸಾವುಗ ಗಂಡ ಹೇಳದ ಕೇಳುವ ಅವಾಗ ನಮ್ಮ ಮನೆಯಾಗ ಹೈನದ ಕಳತನ ನಡೆದ ಬಾವ ಇದರಾಗ ಒಂದ ಚಿಟ್ಟಿಯ ಮಂತ್ರಿಸಿ ಕೊಡುವ ಅಂತ ನಿವರೀಗ ತಗೊಂಡು ಇವ ಶೆಟ್ಟಿ ಮಂತ್ರಿ ಶ್ರೀ ಪಟ್ಟ ಎಲ್ಲಿ ಇಡ್ತಿ ಒಯ್ದು ಕಟ್ಟು ನೆಲವೀಗ ನೆಲಗಿ ಒಯ್ದು ಕಟ್ಟಿವ ಸಮಾಧಾನ ಗಂಡ ಹೋದ ಹೌದು ಈ ವಿದ್ಯಾಶಿರಿಗೆ ಚಟ ಆಯಿತು ಮಧ್ಯಾಹ್ನ ಬಿಸಲಾಗ ಈಗ ಬೆಣ್ಣಿ ತಿನ್ನು ಚಟಾಯಿತು ಮದ್ದನ ಬಿಸಲಾಗ ಹೋಗಿ ಗಡಿಗಿಯ ಹಿಡಿದಳು ನೋಡು ನೆಲವೀಗ ನೆಲವಿಗೆ ಕೈಯ ಹಿಡುವುದರ ಒಳಗ ಮಾತು ಮಾತ್ರ ಫರಕ ಬಿತ್ತು ಅಲ್ಲಿ ಹತ್ತುಕೊಂಡ ಕೂತಳು ಮ್ಯಾಗ ನೆಲವೀಗ ಜಿಯ ಜಿ ಜಿಯ ನೆಲೆ ಹತ್ಕೊಂಡು ಕೂತ್ಳು ನೆರೆಮನೆ ಮುದುಕಿ ಮಜ್ಗಿಗಿ ಬತ್ತು ಅವಾಗ ಏನಾಗ್ತದ್ರಿ ನಿನ್ನ ಬಾಯಾಗ ಮಣ್ಣು ಜಲ್ದಿ ಕೈ ಬಿಡಸವ್ವಾ ನನಗ ನಿನಗ ಗಡಿಗಿ ತುಂಬಾ ಮಜಿಗಿ ಕೊಡತೀನಿ ಅಂದಳು ಮುದುಕಿ ಈಗ ಈಕಿ ಸಣ್ಣ ಗಡಿಗೆ ಇಟ್ಟು ದೊಡ್ಡದ ತರತೀನಿ ತಡ ಇಲ್ಲಿ ಆ ಸಣ್ಣ ಗಡಿಗೆ ಮನೆಯಾಗಿಟ್ಟು ದೊಡ್ಡ ಗಡಿಗೆ ಮುದುಕಿ ತಂದಳು ಯುದ್ದ ಶಿರಿಗೆ ಬಿಡಿಸ್ಬೇಕಂದಳು ಕೈಯ ನೆಲವೀಗ ಆ ಹೋಗಿ ಮುದುಕಿ ಕೈ ಹಿಡಿದು ಎಮ್ಮಿ ಅಕ್ಕಿಗೆ ಬಿಡಿಸುದರ ಒಳಗ ಅವಾಗ ಏನಾಗ್ತದ್ರಿ ತಮ್ಮ ಈಕಿ ನೋವ ಕುತುಳು ಮ್ಯಾಗ ನೆಲವಿಗ ಯವ್ವ ಬಲೆ ಸಿಕ್ಕ ಬಂದು ನಾನು ಮಜಗಿ ಸಲವಾಗ ಯವ್ವ ಮೊದಲೇ ಜಗಳ ನಡೆದದ ನಿಮ್ಮದು ಹೈನದ ಸಲವಾಗ ಅಷ್ಟರ ಒಳಗ ಹೆಣಮಗಳ ಹಿಂದ ಸುರ್ತಿಯ ಬಾರ್ಸಾಮ ಸಾರ್ವಡದ ಶೌಕದ ಬಂದ ಭಿಕ್ಷದ ಸಲವಾಗ ಜಿ ಅಜಿಜಿ ಹಾ ಶೌಕತ ಜೋಳಗಿ ತಗೊಂಡು ಬಂದ ಹೌದ ಹೌದ ಇವ ಭಿಕ್ಷಿ ಅಂತ ನಿಂತ ಹೋಗಿ ಬಾಗ್ಲಾಗ ಇವ ಗಡಬಡದೊಳಗ ಚಡ್ಡಿ ಉಟ್ಕೊಂಡಿದ್ದಿಲ್ಲ ಲು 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 ಲುಂಗ್ಯಾಗ ತಮ್ಮ ಎಮ್ಮಿಯ ಸೌಕಾರ್ತಿ ಅಲಾ ನಿನ್ನ ಬಾಯಗ ಮಣ್ಣು ಚಂತಾನ ತಿರುಗಿದರು ನಿನ್ನ ಜೋಳಿಗೆ ತುಂಬುದಿಲ್ಲ ಬಾರೋ ನೀ ಒಳಗ ಜಿ ಜೀ ತುಂಬಾ ಕೊಡ್ತೀನಿ ನಾನು ನನ್ನ ಕೈ ಬಿಡಿಸು ನೀನು ಇವ ಶೌಕಾತ ಮಾತಾಡತಾನ ಕೇಳು ಕೇಳು ಹ್ಯಾಂಗ ಸಣ್ಣ ಝೋಳಿಗೆ ಇಟ್ಟ ಬರ್ತೀನಿ ತಡಿಯ ಇದರಾಗ ನಿನಗ ದೊಡ್ಡ ಜೋಳಿಗೆ ತಗೊಂಡ ಬಂದ ಬಿಡಿಸ್ತೀನಿ ಆವಾಗ ಮನಿಯಾಗಿಟ್ಟು ದೊಡ್ಡ ಜೋಳಿಗೆ ತಗೊಂಡು ಬಂದು ವಿದ್ಯಾಸಿರಿಗೆ ಬಿಡಿಸ್ಬೇಕಂದ ಸಲಗರ ಜಾತ್ರೆ ಆಗ ಜಿಯ ಸಣ್ಣ ಜೋಳಿಗೆ ಪನಿಯಾಗಿಟ್ಟು ದೊಡ್ಡ ಜೋಳಿಗೆ ತಳಗಾಗಿ ಇಟ್ಟು ಈ ಎಮ್ಮಿ ಅಕ್ಕಿ ಕೈಯುವ ಹಿಡದವಾಗ ಕೈ ಹಿಡಿದು ತಮ್ಮ ಇದಾಸಿರಿಗೆ ಬಿಡಿಸುದರ ಒಳಗ ತಮ್ಮ ಇವನು ಹತ್ಕೊಂಡು ಕೂತ ಮ್ಯಾಗ ನೆಲವೀಗ ಆ ಶೃತಿ ಯಾವ ಅನ್ನಲ್ಲ ಕಥದ ಸುಮ್ ಸುಮ್ಮನೆ ಬಂದ ಶಿಖ್ಯಾ ಏನು ಜೋಳಿಗೆ ತುಂಬುತ್ತಿದ್ದು ಇಷ್ಟೊತ್ತಿಗೆ ಊರಾಗ ಜಿಯ ಜಿ ಜಿಯ ನೆಲವಿಗಿ ಜ್ಯೋತಿ ಬಿದ್ರು ತಳಗ ಎಮ್ಮಿ ಕರ ಕಟ್ಟಿದರಿವರ ಕಾಲಿನ ತಳಗ ಅದಕ ಅರಿಬಿ ತಿನ್ನು ಚಟಾಯಿತು ಮಾಡುವುದು ಹೆಂಗ ತಮ್ಮ ಈ ಜಸಿರಿಯ ಸಿರಿ ನಿಲಿಗಿ ಹಿಡಿತು ಬಾಯಾಗ ಅಮ್ಮ ನಿಜ ಬತ್ತಲೆ ಮಾಡಿ ಬಿಡಿತು ಅದು ಮುಗಿದಾಗ ಸಿರಿ ಬಾಯಿ ಹಾಕ್ತು ಮುದುಕಿಗಿ ಮುದುಕಿ ಸಿರಿ ಕಳೆದ ಹೋಯಿತು ಎರಡು ಬತ್ತಲೆ ಜ್ಯೋತಿ ಬಿದ್ದು ಹೌದು ಈ ಸುರುತಿ ಅವನ ಪಾಳೆ ಬಂತ ನೋಡು ಇವ ಲುಂಗಿ ಒಳಗ ಚಡ್ಡಿ ಹುಡುಗ ಬಂದ ನಲ್ಲಿಗ ಇವನ ಲುಂಗಿಯ ಕರಾಬಾಯ ಹಿಡಿತು ಆವಾಗ ಆ ನಿಜ ಬದಲೇ ಜ್ಯೋತಿ ಬಿದ್ದು ಒಂದಕ್ಕೊಂದ ಬೈದಡ ಕತ್ತು ಮಧ್ಯಾಹ್ನ ಬಿಸಿಲಾಗ ಗಂಡ ಬಂದ ಕೇಳು ಆವಾಗ ಜಿ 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 ಬಾರ್ಕೋಲ ತಗೊಂಡು ತಮ್ಮ ಮುಕುಳಿಗಿ ಬೀಲ ಕತೆದ ಈ ಏನ್ತಿ ಅಂದಳು ಹತ್ತು ಸಾವಿರ ತರತೀನಿ ನಿನಗ ಮಜ್ಗಿ ಅಕ್ಕಿ ಅಂದಳು ಐದ ಸಾವಿರ ಕೊಡತಿ ನೀನಗ ಈ ಸುರ್ತಿ ಬಾರ್ಸವ ಐದ ಸಾವಿರ ಕೊಡತಾನವಾಗ ಬಿದ್ರ ನಿಮಗ ಹಂಗೆ ಬಿಡುದಿಲ್ಲ ಹಿಂಗೆ ಜ್ಯೋತಿ ಹಾಕತೀನಿ ಮ್ಯಾಗ ನೆಲವೀಗ ಅದಕ್ಕ ಎಲ್ಲಾ ಟೈಮ್ ಒಳಗೆ ಗಂಡ ಸಮಾಧಾನ ಇರೋದಂಗಿಲ್ಲ ಹೌದಲ್ರಿ ಅಮ್ಮ ಸಮಾಧಾನ ಇರಂಗಿರ್ತಾನ ಅವ ಏನ್ ಮಾಡ್ದ ಹತ್ತು ಸಾವಿರ ರೂಪಾಯಿ ಏಣೆ ತೆಗೆದು ತಂದಿರೊಕ್ಕೂ ಅಂದ್ರೆ ಹೌದು ತಗೊಂಡು ಬಾಡ್ಕೊಳ್ ನಿತ್ತ ನೋಡು ಹೌ ನಾನು ತವ್ರು ಮನ್ಯಾಗ ಹತ್ತು ಸಾವಿರ ತಂದು ಕೊಡ್ತೀನಿ ಮೊದ್ಲು ಕೈ ಬಿಡ್ಸನಕತ್ತದ ಬದ್ಲೇ ಸೋತ ಬಿದ್ದಿದ್ದಲ್ಲ ಮೊದಲಿಂದ ಕೈ ಬಿಡಿಸು ಮೊದ್ಲು ನಮ್ಗೆ ಹೌ ಇವ ಏನು ಭಿಕ್ಷೆ ಬೇಡಕ್ಕೆ ಬಂದಿದ್ದಲ್ಲ ಹಿಂದೆ ಸಾರವರ ಸೌಕತ ಹೌದಲ್ರಿ ರೀ ಬಂದೆನು ಇವ ಏನಂದ ಏನಂತನ್ರಿ ಮಾರಾಯ ನಿನಗೆ ಐದು ಸಾವಿರ ನಾ ಕೊಡ್ತೀನಿ ಮೊದಲು ನನ್ನ ಕೈ ಬಿಡ್ಸಂದ ಅವ ಹೌದು ಹೌದು ಈಕಿ ಎಮ್ಮೆ ಅಕ್ಕಿ ಎಮ್ಮೆ ಮಜ್ಗೆ ಬಂದಿದ್ವಲ್ಲ ಹೌ ಈಕಿ ಏನಂದಳು ನಾ ಒಂದು ಐದು ಸಾವಿರ ಕೊಡ್ತೀನಿ ಬರೀ ಮಜ್ಜಿಗಿ ಬೈದಿನಿ ನಾನು ನಿನ್ನ ಮನ್ಯಾಗ ಏನೂ ಒಯ್ದಿಲ್ಲ ತಿಕ್ಕಿನಿತ್ತು ಹೌದು ಮೂರು ಮಂದಿ ಕೂಡಿ ಕಿಶನ್ ಇಪ್ಪತ್ತು ಸಾವಿರ ಕೊಟ್ಟರು ಹತ್ತು ಸಾವಿರದ ಏಳನೇ ಕೊಟ್ಟು ಹತ್ತು ಸಾವಿರ ಕಿಶನ್ ಇಟ್ಕೊಂಡು ಹೋಗ್ಯಾನವ ಹೌದಲ್ರಿ ಹೆಂಗಾಕಿ ಪಾಳಿ ನಿಮ್ಮ ಜ್ಯೋತಿ ಕೊಡ್ಲಾರ ನಾ ಬಿಡ್ತೀನಿ ಉಲ್ಟಾ ಉಸುಲು ಮಾಡೋರು ನಾವು ಅಷ್ಟ ಉಸುಲು ಮಾಡಿಬಿಡೋರು ನಾವು ಬಟ್ಟಿ ಬಟ್ಟಿ ಹಾಕಿ ಉಸುಲು ಮಾಡೋರು ಹೌದು ಅದಕ್ಕೆ ಇಲ್ಲಿವರೆಗೆ ಇದು ಹೆಣ್ಣಂದ್ರೆ ತಾಯಿ ಅನ್ನೋದು ಶ್ರೇಷ್ಠ ಅಂತ ನೀ ಹೇಳಿದಿ ಹೌದ ಒಂದೇ ವಿಷಯ ನಿಮಗೆ ಕೇಳ್ತೀನಿ ನಾ ಇದು ಯಾಕೆ ಮಾತಾಡಕತ್ತೀನಿ ತಿಳ್ಕೊ ಈ ಸದ್ಯ ಈಗೀಗ ರುಂಬಾಲ್ ಸುತ್ತಿರೋದು ಹೌದಲ್ಲ ಇದು ಗಂಡ ಮಕ್ಕಳದೈತೆ ನಾ ಸುತ್ತಕೊಳ್ಳಂಗಿಲ್ಲ ತನ್ನ ಬಗ್ಗೆ ಒಂದು ಊರಾಗ ಅಂದಾಳನ ಹೌದಲ್ರಿ ಅನಾದಿತ್ತು ಇದು ರುಂಬಾಲ್ ಯಾರು ಸುತ್ತಕೋತಾರ ಹೆಣ್ಮಕ್ಳು ಸುತ್ತೋತಾರ ಏನು ಗಂಡ ಮಕ್ಕಳು ಸುತ್ತಕೋತಾರ ಏ ಗಂಡ ಮಕ್ಕಳು ಸುತ್ತಕೋತಾರ ಮತ್ತೆ ಗಂಡ ಮಕ್ಕಳದ್ದು ರುಂಬಾಲ್ ನಿನ್ನ ಮ್ಯಾಗ ಹಾಕ್ತಾರ ಅಂದ್ರೆ ಗಂಡ ಹೆಚ್ಚಿಗೆ ತಲೆ ಮ್ಯಾಗ ನಾನು ನಿನ್ನ ತಲೆ ಮ್ಯಾಗ ಇದು ತಿಳ್ಕೊ ಮೊದಲು ಯಾಕ ತಿಳ್ಕೊ ನಿನ್ನ ತಲೆ ಮ್ಯಾಗ ಸುದ್ದಿಗೆ ನಮ್ಮ ಗಂಡ ಮಕ್ಕಳು ರುಂಬಾಲ್ ಅದ ಹೌದು ಹೆಣ್ಮಕ್ಳಿಗೆ ಏನು ಸುತ್ತಾರ ದಂಡಿ ಸುತ್ತಾರ ಹೌದು ಹೌದು ಲಗ್ನದಾಗ ಏನು ರುಂಬಾಲ್ ಸುತ್ತ ಕುಂದಿಸಿ ಲಗ್ನ ಮಾಡ್ಯಾರ ನಕ್ಕಿ ಮಾಡಿಲ್ಲ ಏ ಇಲ್ಲ ಇದು ಗಂಡ ಮಕ್ಕಳ ಐತ್ರಿ ಇದು ರುಂಬಾಲ ತೆಗೆದು ಒಗಿಬೇಕಾಗಿತ್ತು ನೀವು ಒಗೆ ಬರಂಗಿಲ್ಲ ಯಾಕೆ ಗಂಡನು ಸೃಷ್ಟಿ ಜಗತ್ತಿನೊಳಗೆ ಅದೇ ತಲೆ ಹಾಕೊಂಡೇ ಹೋಗ್ಕೋಬೇಕು ನೀವು ಹೌದು ಇದು ತಿಳ್ಕೊ ಮೊದಲು ತಿಳ್ಕೊ ಎಷ್ಟೋ ಮಂದಿ ಹಾರ್ಯಾರ ಈ ವಿಷಯ ಅನ್ಬಾರ್ದು ಇವತ್ತು ಬಂದೈತ್ ಮಾತಿಗ ಯಾಕ ತಿಳ್ಕೊ ನೀವು ಇಷ್ಟು ಮಂದಿ ಹೆಣ್ಣಿನ ಅಭಿಮಾನಿ ಎದ್ದಿರಲಿಲ್ಲ ಎಲ್ಲ ಮಂದಿ ನೀವು ಹೆಣ್ಮಕ್ಳು ಎಷ್ಟು ಮಂದಿ ಆಡ್ತೀರಾ ಅಷ್ಟು ಮಂದಿ ರುಂಬಾಲ ಸುತ್ತಬಾರ್ದು ಹೌದು ಏಯ್ ನಮ್ಗೆ ತೊಗೊಂಬಂದು ಬಂದ್ ಹೂವು ದಂಡಿ ಹಾಕ್ರಿ ನಾವ್ ಹೆಣ್ಣಾಡೋರದ್ ನೀವ್ ಅಂದ್ರೆ ಅಂದ್ರೆ ಕರೆ ಹೆಣ್ಣಿಗೆ ಹುಟ್ಟಿರಿ ಇಲ್ಲಿ ಇಲ್ಲಿಕಂದ್ರೆ ನೀವು ನಮ್ಮ ಗಂಡಿಗೆ ಹುಟ್ಟಿರಿ ನೀವು ಅದ್ ಸಿಗುತ್ತೆ ಯಾಕೆ ತಿಳ್ಗು ಗಂಡ ಶ್ರೇಷ್ಠ ಐತೆ ಮ್ಯಾಗ್ ರೂಂಬಾಲ ಇಟ್ಟಾರೀ ಇಟ್ಟಾರ ನಿನ್ನ ತಲೆ ಮ್ಯಾಗ್ ಸುದಕ್ಕೆ ಇರ್ಲಿ ಇದು ಗಂಡ ಅನ್ನುವಂಥದ್ದು ವಸ್ತು ಅತ್ ಮ್ಯಾಗ ಇಟ್ಟಾರ ಅಲ್ಲಿ ಹಿಡಿದು ಇಲ್ಲಿ ತನಕ ಇದು ನಡೆದು ಬಂದದ ಇದು ಅವ್ರು ಮಾಡವರಾದ್ರೂ ಶುದ್ಧ ಅಧ್ಯಾತ್ಮ ಹೌದಲ್ರಿ ಮತ್ತೆ ಎಸ್ ಮಂದಿ ರೊಕ್ಕ ಪಟ್ರಲ್ಲ ಒಟ್ಟು ಗಂಡ ಮಕ್ಕಳೇ ಪಟ್ಟಾರ ಒಬ್ರು ಹೆಣ್ಮಕ್ಳು ಆಯ್ ಮಾಡಿ ಇದು ವಿಚಾರ ಮಾಡ್ಕೋ ಮೊದಲನಿಗೆ ಹೌದಲ್ಲ ಅದಕ್ಕೆ ಹೆಂಗೈತೆ ತಿಳ್ಕೊ ಮೊದಲು ವಿಚಾರ ಅರ್ಥ ಮಾಡ್ಕೊಂಡು ಮಾತಾಡ ನಾ ಮಾತಾಡಕ್ಕೆ ನಿಂತಂದ್ರೆ ಜಾಗ ಸಿಗಂಗಿಲ್ಲ ಹೌದು ಹೌದು ನಿನ್ನ ತಲೆ ಮ್ಯಾಗೆ ನಮ್ಮ ಗಂಡ್ ಮಕ್ಳು ರೂಂಬಾಲು ತಲೆ ಮ್ಯಾಗ ಅಂತಂದ್ರೆ ನಾವು ಗಂಡ ಹಾಡೋರು ಕಡಿಮೆ ಕೇವ ನಾವು ಹೆಚ್ಚಿನವ್ರು ಅಂತ ಹೇಳಿ ಅದೇ ರುಂಬಾಲೆ ನಿನ್ನ ತಲೆ ಮ್ಯಾಗ ಸುತ್ತಲ್ಲ ಹೌದು ಅದಕ್ಕೆ ಇದು ಎಷ್ಟು ಹಾಡಿದರೂ ಕೂಡ ಇದು ಮುಗಿಲಾರ್ದಂಥ ವಿಷಯ ಸಮಯ ಐದಾಗ್ಯದ ಬುಸುನ ಐದು ಟೈಮ್ ಐತ್ರಿ ಬುಸುನ ಐದಾಗ ಟೈಮ್ ಅದಕ್ಕೆ ಇದೊಂದು ಖ್ಯಾಲಿ ಹಾಡಿ ಸಿದ್ಲಿ ಮುತ್ತ ಖ್ಯಾಲಿ ಹಾಡಿ ಮಗಳಾತಿ ಮಾಡ್ತೀನಿ ತಾವು ಶಾಂತರ ತಿಂದು ಬ